ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಲೋಕಸಭೆಗೆ ಭಾರತ ಸಜ್ಜಾಗಿರೋದು ನಿಮಗೆಲ್ಲ ಗೊತ್ತಿರೋಂಥ ವಿಷಯ. ಲೋಕಸಭಾ ಚುನಾವಣೆಯಲ್ಲಿ ಜನರ ಮತ ಮತ್ತು ಜನರ ಒಲವು ಯಾರ ಕಡೆ ಇದೆ ಅಂತ ನೇರವಾಗಿ ಕೇಳೋಣ ಬನ್ನಿ. ಜನರು ಯಾರಿಗೆ, ಬಿಜೆಪಿ ಪಕ್ಷಕ್ಕೋ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನೋದರ ಜನರ ನೇರ ಮಾತು, ಮತದಾರರ ಮನದ ಮಾತನ್ನು ಕೇಳೋಣ ಬನ್ನಿ.
ಪ್ರಧಾನಮಂತ್ರಿ ಇವನಾಗಬೇಕು, ರಾಹುಲ್ ಗಾಂಧಿ. ಮೋದಿ ಬಂದು ಫಸ್ಟ್ ಬಂದ, ಅದು ನೋಟೆಲ್ಲ ಬ್ಯಾನ್ ಮಾಡಿಟ್ಟ. ಸೆಕೆಂಡ್ ಬಂದ ಕೊರೋನಾ ತಂದಿಗ್ದ.
ರಿಯಲ್ ಡೆವಲಪ್ಮೆಂಟ್ ನೋಡಿರೋದು ಮೋದಿ ಗೌರ್ಮೆಂಟ್ ಬಂದ ಮೇಲೆ. So I hope BJP win ಆಗುತ್ತೆ ಅಂತ ಹೇಳಿ.
ಬಿಜೆಪಿಗೆ ಸರ್.
ಕಾಂಗ್ರೆಸ್ಗೆ ಹಾಕಿಲ್ಲ.
ಒಣಗೋಗ ಮರಕ್ಕೆ ಯಾರ್ರೀ ನೀರು ಉಯ್ತಾರೆ?
ನಾವು ಸ್ವಲ್ಪ ತಿಳುವಳಿಕೆ ಕಡಿಮೆ ಐತೆ ಅಲ್ಲಿಗೆ, ಅನುಭವ ಇಲ್ಲ ಅವ್ರಿಗೆ.
ಮೋದಿ ಅವ್ರಿಗೆ. ಕಾಂಗ್ರೆಸ್ಗೆ ಅಂತಂದ್ರೆ ಅವ್ರು ಕೆಲಸ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಏನಿಲ್ಲ.
ಬೇಡ, ನಮಗೆ ಮೋದಿನೇ ಇಷ್ಟ, ಅವರೇ ಆಗಬೇಕು.
ಸರ್.
ಕಾಂಗ್ರೆಸ್ಗೆ ಹಾಕಿಲ್ಲ.
ಒಣಗೋಗ ಮರಕ್ಕೆ ಯಾರ್ರೀ ನೀರು ಉಯ್ತಾರೆ?
ಅಂದ್ರೆ ಕಾಂಗ್ರೆಸ್ ಇವಾಗ ಒಣಗೋಗಿರೋ ಮರ ಅಂತ ಹೇಳ್ತಾರೆ.
ಹಾಂ,
ಬಿಜೆಪಿ.
ಹೌದು, ಬಿಜೆಪಿಗೆ ನರೇಂದ್ರ ಮೋದಿ ಅವರು.
ಮುಂದಿನ ಪ್ರಧಾನಿ ಆಗಬೇಕು ಅಂತ ವ್ಯಕ್ತಪಡಿಸ್ತೇವೆ. ಅವ್ರು ಸ್ವಲ್ಪ ತಿಳುವಳಿಕೆ ಕಡಿಮೆ ಐತೆ ಅಲ್ಲಿಗೆ, ಅನುಭವ ಇಲ್ಲ ಅವ್ರಿಗೆ. ಆದ್ದರಿಂದ ಮೋದಿ ಎರಡು ಟೈಮ್ ಆಗಿದ್ದಾರೆ, ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಪ್ರಧಾನಿ ಅವರೇ ಆಗಬೇಕು ಅಂತ ಇಚ್ಛೆ ಪಡ್ತೇವೆ.
ಮೋದಿ ಅವರು.
ರಾಹುಲ್ ಗಾಂಧಿ ಆಗ್ಬೇಕು.
ಮೋದಿ ಆದರೆ ಒಳ್ಳೆಯದು.
ನರೇಂದ್ರ ಮೋದಿ ಅವರಾಗಬೇಕು ಮೆನ್ಷನ್.
ಸರ್, ನಿಮ್ಮ ಓಟ್ ಯಾರಿಗೆ ಸರ್?
ಮೋದಿ ಅವ್ರಿಗೆ.
ಕಾಂಗ್ರೆಸ್ಗೆ ಹಾಕಿಲ್ಲ.
ಕಾಂಗ್ರೆಸ್ಗೆ ಅಂತಂದ್ರೆ ಅವ್ರು ಕೆಲಸ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಏನಿಲ್ಲ. ಅದಕ್ಕೆ ಎಲ್ಲ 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 ರೈಟ್ನ ಹೆಚ್ಚಳ ಮಾಡ್ತಾವ್ರೆ. ಆ ಉದ್ದೇಶಕ್ಕೋಸ್ಕರ ಅವ್ರಿಗೆ ಬೇಡ ಅಂತ.
ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ನರೇಂದ್ರ ಮೋದಿ ಆಗಬೇಕು. ಕಾಂಗ್ರೆಸ್ ಬೇಡ, ಕಾಂಗ್ರೆಸ್ ಆಗೋದು ಬೇಡ. ಅವ್ರು ಆದ್ರೂ ಪ್ರಯೋಜನ ಇಲ್ಲ, ಯಾವ ಕೆಲಸನೂ ಕರೆಕ್ಟಾಗಿ ಮಾಡಲ್ಲ. ಮೋದಿ ಅವರು ಆದರೆ ಎಲ್ಲದಕ್ಕೂ ಅನುಕೂಲ, ಎಲ್ಲದನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರೇ ಆಗಬೇಕು.
ಮತ್ತೆ ನಿಮ್ಮ ಓಟು ಮೋದಿ.
ಮೋದಿ ಅವರಿಗೆ.
ನರೇಂದ್ರ ಮೋದಿ. ಮೋದಿನೇ. ಇಲ್ಲ, ಬೇಡ, ನಮಗೆ ಮೋದಿನೇ ಇಷ್ಟ, ಅವರೇ ಆಗಬೇಕು. ಮೋದಿ. ಮೋದಿನೇ.
ಪ್ರಧಾನಮಂತ್ರಿ ಇವನಾಗಬೇಕು, ರಾಹುಲ್ ಗಾಂಧಿ. ಮೋದಿ ಬಂದು ಫಸ್ಟ್ ಬಂದ, ಅದು ನೋಟೆಲ್ಲ ಬ್ಯಾನ್ ಮಾಡಿಟ್ಟ. ಸೆಕೆಂಡ್ ಬಂದ ಕೊರೋನಾ ತಂದಿಗ್ದ. ರಾಹುಲ್ ಗಾಂಧಿ ಏನೂ ಮಾಡಿಲ್ಲ.
Modi, NarendraModi. Like Congress ಯಾವಾಗಲೂ ಇದೆ ಅಲ್ಲ, ಬಟ್ ನಾವು BJP ಮಾಡಿರೋ ಚೇಂಜಸ್ನ ನೋಡಿದ್ದೀವಿ. ಲೈಕ್ ಯಾವ ರೀತಿ ಇನ್ನೊಂದು ಕಂಟ್ರಿ ಜೊತೆ ಆಗಲಿ ನಮ್ಮ ರಿಲೇಷನ್ಶಿಪ್ ಬೆಳೆಸೋದಾಗಲಿ ಅಥವಾ ನಮ್ಮದು ಕಂಟ್ರಿಯಲ್ಲಿ ಡೆವಲಪ್ಮೆಂಟ್ ತರೋದಾಗಲಿ, ರಿಯಲ್ ಡೆವಲಪ್ಮೆಂಟ್ ನೋಡಿರೋದು ಮೋದಿ ಗೌರ್ಮೆಂಟ್ ಬಂದಮೇಲೆ. So I hope BJP win ಆಗುತ್ತೆ ಅಂತ ಹೇಳಿ.
ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
Prime minister Mallikarjun Kharge. Mallikarjun Kharge Congress ಪಕ್ಷದವ್ರು ಆಗ್ಬೇಕು.
ನರೇಂದ್ರ ಮೋದಿ
ನಮ್ಗೆ ಅನ್ಸೋ ಮಟ್ಟಿಗೆ ಕಾಂಗ್ರೆಸ್ ಪಕ್ಷನೇ ಬೆಸ್ಟ್ ಅನ್ಸುತ್ತೆ.
No doubt about it, ಮೋದಿನೇ ಆಗೋದು.
ಇದಾಗಿತ್ತು ಲೋಕಸಭೆ ಸಮರದ ಸಮೀಕ್ಷೆ. ಜನರ ಒಲವು ಯಾರ ಕಡೆ? ಕ್ಯಾಮ್ರಾ ಪರ್ಸನ್ ಕುಮಾರ್ ಜೊತೆ Banda Hiremath, political bureau, News 26 Bengaluru.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.